ಯಾರನ್ನೋ ಒಬ್ರು ಕಳಿಸ್ತಾರ ಹತ್ರಕ್ಕ. ಎಸ್ ಪಿನ್ ಕೂಡ ಎಸ್ ಪಿ ಅದಾನ, ಎಸ್ ಪಿ ಹತ್ರಕ್ ಬಂದ್ರೆ ಬರ್ತಾನೆ, ಬರ್ದಿದ್ರೆ ಅವ್ರ ತೆಗೇನ್ ಬಿಡು, ಅವ್ರು ಯಾವಾಗ್ಲೂ ಹಂಗೆ ಅವ್ರು ಕೇಳ್ತಿರ್ತಾರೆ ಯಾವನ ಒಂದು.
ಹ್ಞೂ ಹ್ಞೂ
ಹ್ಮ್ ಮತ್ ನಾವು ಅವ್ರಿಗೆ ಸಾಲ ಕೊಟ್ಟಿಲ್ಲಲ್ಲ, ಅದಕ್ಕೆ ಅವೆಲ್ಲ ಕೇಳ್ತಾರಂತ ಅವ್ರು ನಮ್ಮ ಮೇಲೆ ದೂಷಣೆ ಮಾಡ್ತಾ ಇದಾರೆ ಸರ್.
ಹ್ಞೂ ಸರಿ.
ಅವರು ಸಾಲ ಬರ್ಸಿದ್ರ, ಸಾಲ ಬರ್ತೀವಿ ಅಂದ್ರು, ನಾವ್ ಕೊಡಲ್ಲ, ಇನ್ನ ನಿಮ್ ಸಂಘಕ್ಕೆ ಕಂತು ಬೇಕೈತೆ ಅಂತ ಹೇಳಿದ್ವಿ.
ಹ್ಞೂ
ಅದಕ್ಕೆ ಅವರು ಹಂಗ್ ರ್ಯಾಶ್ ಆಗಿದಾರ, ಹಂಗ್ ಬೈತಾರ ಅಂತೇಳಿ ಎಲ್ಲ ತಾಮಣೆ ಮಾಡ್ಬಿಡ್ತಾರೆ. ಅವ್ರು ಕೆಟ್ಟವ್ರನ್ನ ನಮ್ಮನ್ನೇ ಕೆಟ್ಟವ್ರನ್ನಾಗಿ ಅವ್ರಿಗೆ ತೋರಿಸ್ಬಿಡ್ತಾರೆ ಸದಸ್ಯರಿಗೆ.
ಅಲ್ಲ, ನಿಮ್ಮನ್ನ ಕೆಟ್ಟರನ್ನಾಗಿ ಹೇಳಿ ಅವರು. ಆದ್ರೆ ಒಂದೇನಂದ್ರೆ ಇವೆಲ್ಲವೂ ಕೂಡ ಅವರು ಕಟ್ತದಾರಲ್ವಾ ಉಳಿದವ್ರು.
ಹ್ಮ್ ಎಲ್ಲಾರು ಕಟ್ತಾ ಇದಾರೆ ಅವ್ರಿಗೆ.
ಅರೆ ಆ ಅಮೌಂಟು ಈ ಅಮೌಂಟು, ಮತ್ತೆ ಅವ್ರಿಗೆ ಅರ್ಥ ಆಗ್ತಿಲ್ವಾ ಇದ್ರದ್ದೆಲ್ಲ?
ಆ ಇದು ಒಕ್ಕೂಟ ಸಭೆ ಮಾಡ್ರಿ, ನಾನು ಅಲ್ಲಿ ಹೇಳ್ತೀನಂತಂದ್ರೆ ಅದಕ್ಕೆ ಒಕ್ಕೂಟ ಸಭೆ ನಿಂದ್ರಿಸ್ಬಿಟ್ರಲ್ಲ. ಈಗ ವರ್ಷ ಆಯ್ತು, ಎರಡು ಮೂರು ವರ್ಷ ಆಯ್ತು ಒಕ್ಕೂಟ ಸಭೆಗಳೇ ಇಲ್ಲ.
ಓ, ಅಲ್ಲೆಲ್ಲ ಬಯಲಿಗೆ ಬರುತ್ತಂತ.
ಎಲ್ಲಿ ಬಯಲಿಗೆ ಬರುತ್ತೆ ಎಲ್ಲ ಹೇಳ್ಬಿಡ್ತಾರಂತ. ನಾನು ಸಂಘದ ಪದಾಧಿಕಾರಿ ಕರೀರಿ ಅಂತ ಹೇಳಿದ್ರೆ ಅವ್ರು ಒಂದು ಒಕ್ಕೂಟ ಸಭೆ ಮಾಡಿಲ್ಲ.
ಹ್ಞೂ
ಈಗ ನಾಲ್ಕು ಜನ ಎಫ್ ಎಸ್ ಚೇಂಜ್ ಆಗಿದ್ದಾರೆ.
ಹ್ಞೂ
ಅವರಿಗೆ ಒಂದು ಸಿಸ್ಟಮ್ ಆಗಿ ಮೊದ್ಲೇ ಅವ್ರಿಗೆ ಮಾಹಿತಿ ಗೊತ್ತಿಲ್ಲ ಅಂದ್ರೆ ಇವ್ರನ್ನ ಎಫ್ ಎಸ್ ಮಾಡಿ ಇಲ್ಲಿ ಕಳಿಸಿ ಇವ್ರು ಏನ್ ಮಾಡ್ತಾರೆ, ಬರೀ ಅರ್ಜಿ ಪರಿಶೀಲನೆ ಮಾಡಕ್ಕಷ್ಟೇ ಇವ್ರು ಎಫ್ ಎಸ್ ಆಗಿರೋದು.
ಹ್ಞೂ
ಅಂದ್ರೆ ಸಂಘದಲ್ಲಿ ಏನೇ ಸಮಸ್ಯೆ ಆದ್ರೆ ಹೆಂಗ್ ಪರಿಹಾರ ತಗೋಬೇಕು, ಅದ್ರಿಂದ ನಾವ್ ಹೆಂಗ್ ಹೊರಕ್ ಬರ್ಬೇಕು, ಏನೇ ಇಲ್ಲ. ಸುಮ್ನೆ ಫೈನಾನ್ಸ್ ದುಡ್ಡು ಕೊಟ್ಟು ದುಡ್ಡು ಕಟ್ಕೊಂಡ್ ಹೋಗ್ತಾರಲ್ಲ, ಆ ತರ ಸಿಸ್ಟಮ್ ಇಳ್ಕೊಂಡಾರ ಇವ್ರು.
ಹ್ಞೂ ಹ್ಞೂ
ನಿನ್ನಿಬ್ರು ಯಾರು ಪೇಪರ್ನಾಗ ಹಾಕ್ಸಿದ್ರಲ್ಲ, ಇದು ಫೈನಾನ್ಸ್ ಅಲ್ಲ ಇದು ಸಂಸ್ಥೆ ಅಂತ, ರಾಜಣ್ಣ ಯಾರು ಅದ್ನೇನೋ ದೊಡ್ಡದಾಗಿ ಹಾಕ್ಸ್ಕೊಂಡ್ಬಿಡ್ತಾರೆ ಟೇಟೇಸಿ ಪಾಪ.
ಹ್ಞೂ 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 ಅದೆಲ್ಲ ಸ್ಟೇಟಸ್ಗೆ ಹಾಕೊಂಡಾರೆ.
ಏ ಅದನ್ನ ಮಾತ್ರ ಹಾಕಿರ್ತಲ್ಲ.
ಹೌದು, ಇದು ಅಲ್ಲ, ಇದು ಫೈನಾನ್ಸು ಅಲ್ಲ, ಎಂಥದ್ದಲ್ಲ, ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಒಂದು ಎನ್ ಜಿ ಒ ಪ್ಯಾಟ್ರನ್ಗಳಾಗಿ ಇವರೆಲ್ಲ ಮಾಡಿಸ್ಕೊಂಡಿರೋದು ನಿಜಾನೇ.
ಹ್ಮ್
ಅದನ್ನೇನು ಅವ್ರೇನು ಅದು ಅವ್ರು ಹೇಳ್ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತೈತೆ. ಮತ್ತು ಸ್ವತಃ ಆ ವೀರೇಂದ್ರ ಹೆಗ್ಗಡೆನೇ ಹೇಳಿದ್ದಾರೆ, ಇದು ನಾವು ಕೊಟ್ಟಿಲ್ಲ, ಬ್ಯಾಂಕ್ನವ್ರು ಕೊಟ್ಟಾರಂತ.
ಹ್ಮ್
ಆದರೆ ಒಂದೇನು ಅಂತಂದ್ರೆ ಇವರು ಇವರು ಫೈನಾನ್ಸ್ನವ್ರಲ್ಲ ಆದ್ಮೇಲೆ ಯಾವುದೋ ಕಡೆಯಿಂದ ಮಧ್ಯವರ್ತಿಗಳು ಇವರು ದುಡ್ಡು ಕೊಡ್ಸೋದಿಕ್ಕೆ, ಬ್ರೋಕರ್ಗಳಂತೀವಲ್ಲ ಅವ್ರು ಇವರು ಅಲ್ವಾ?
ಹೌದು
ಅವ್ರ ಕೆಲಸ ಏನಾಗಿರ್ತದೆ ಅವಾಗ?
ಹೌದು
ಇವರೆಲ್ಲ ಯಾಕೆ ಸುಮ್ಮನೆ ನನ್ನದು ಸ್ಟವ್ ತಗೊಳ್ರಿ, ನಂದು ನಿರಂತರ ಬುಕ್ ತಗೊಳ್ರಿ, ಹ್ಞೂ ಇನ್ನೇನು ನಿಮ್ಮ ಇದು ಎಲ್ ಐ ಸಿ ಕಟ್ರಿ, ಇದ್ಯಾವುದೋ ಯಾವುದೋ ಮೈಕ್ರೋ ಬಜೆಟ್ ಏನೋ ಹೇಳಿದ್ರಲ್ಲ ಅದೊಂದು ಬಾಂಡ್ ಅದನ್ನ ಮಾಡ್ರಿ ಅಂಥವನ್ನೆಲ್ಲ ಯಾಕೆ ಹೇಳ್ಬೇಕು ಇವರು?
ಹೇಳ್ಬಾರ್ದು.
ಆ ನಾವು ಅವ್ರಿಗೆ ಸಾಲ ಕೊಡ್ಸಿದ್ವಿ, ನೀವು ಕಟ್ಕೊಂಡು ಹೋಗ್ರಿ, ನಾವು ಮಧ್ಯದಲ್ಲಿ ನಿಂತ್ಕೊಳ್ತೀವಿ ಅಂತ. ಆ ಒಂದು ಸಾರಿ ಸಾಲ ಕೊಡಿಸ್ದಾಗ ಬೇಕಾದ್ರೆ ನಾವು ಮಧ್ಯೆ ನಿಂತ್ಕೊಂಡು ಸಾಲ ಕಟ್ ನಾವು ಕೊಡ್ಸಿದೀವಿ, ನೀವು ಕಟ್ಕೊಂಡು ಹೋಗಿ ಅಂತ ಒಂದು ಒನ್ ಟೈಮ್ ಸೇವಾ ಶುಲ್ಕ ತಗೊಂಡ್ರೆ ಮುಗ್ದೋಯ್ತು.
ಹ್ಮ್ ಇನ್ನೊಂದು ಕೊಡಿಸ್ತಾರ ಸಿಡ್ಬಿ ಸಾಲ ಅಂತ.
ಆ
ಸಿಡ್ಬಿ ಸಾಲ ಅಂತ ಕೊಡಿಸ್ತಾರೆ.
ಹಾ.
ಸಿಡ್ಬಿ ಸಾಲ ಅಂತಂದ್ರೆ ನಾವು ಒಂದು ಅಂಗಡಿನೋ ಏನೋ ಮಾಡ್ತೀವಿ ಅಂದ್ರೆ ಅದಕ್ಕೆ ಸಂಘದಲ್ಲಿ ಎಷ್ಟು ಜನ ಸಾಲ ಇರ್ಲಿ, ಮತ್ತೆ ಅದಕ್ಕೆ ಸ್ಯಾಂಕ್ಷನ್ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಬ್ಯಾಂಕ್ ಎಲ್ಲ ಹೋಗಿ ಎನ್ ಒ ಸಿ ತರ್ಬೇಕು.
ಹ್ಮ್
ಎಲ್ಲಿ ಕೂಡ ಸಾಲ ಇರಬಾರ್ದು ಅಂತ ಮೆಂಬರ್ಗೆ ಮೂರ್ ಲಕ್ಷದವರೆಗೆ ಕೊಡ್ತಾರೆ.
ಹ್ಮ್ ಹ್ಮ್
ಅಂದ್ರ ಸಂಘದ ಬಾಂಡ್ ಗಿಂಡ್ ಏನು ತಗೊಳಲ್ಲ, ಅದು ಸಿಡ್ಬಿ ಸಾಲ ಅಂತ ನೇರವಾಗಿ ಕೊಡ್ತಾರಂತೆ.
ಹ್ಮ್
ಅದನ್ನ ಎಷ್ಟು ಜನಕ್ಕೆ ಉಪಯೋಗ ಮಾಡಿದ್ರು? ಬರೀ ದೊಡ್ಡ ದೊಡ್ಡವ್ರಿಗೆ ಮಾತ್ರ ಉಪಯೋಗ ಮಾಡಿದ್ರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂದ್ರೆ ಎಲ್ಲಾರನ್ನ ಅಭಿವೃದ್ಧಿಗೊಳಿಸಿದ್ರ ಇವ್ರು?
ಹ್ಮ್ ಹ್ಮ್ ಹ್ಮ್
ಹ್ಮ್ ಬರೀ ಅದನ್ನ ಹಿಡ್ಕೊಂಡ್ ಕುತ್ಕೊಂತಾರೆ.
ಹ್ಮ್ ಅಲ್ಲ ಮತ್ತ್ ಸರಿ, ಈಗ ಒಂದೇನ್ ಗೊತ್ತಾ, ಇವ್ರು ಇಷ್ಟು ಎಲ್ಲವನ್ನು ನೀವು ಮೂರ್ ಲಕ್ಷ ಕೇಳಿದ್ರು ಮೂರ್ ಲಕ್ಷ ಕೊಡ್ತಾರೆ, ಆಮೇಲೆ ಎಲ್ ಐ ಸಿಗೆ ಇಷ್ಟ ಅಂತ ಹಾಕ್ಯಂತಾರೆ, ಅದೇ ಅದು ಮೈ ಏನು ಧರ್ಮಸ್ಥಳ ಮೈಕ್ರೋ ಬಡ್ಜೆಟ್ ಅದಕ್ಕೆ ಹಾಕ್ಕಂತಾರೆ, ಎಲ್ಲವೂ ಕೊಟ್ಟು ಕೊಟ್ಟು ಸುಮ್ನೆ ಎಷ್ಟಂತ ಹೇಳ್ಬಿಟ್ಟು ಅವರು ಈಗ ತಗೊಳ್ಳೋರು ಯೋಚನೆ ಮಾಡಂಗಿಲ್ಲ, ಅವ್ರು ಕೊಡೋರಿಗಂತೂ ದುಡ್ಡೇ ಆ, ದುಡಿಯೋದೇ ಅವ್ರಿಗೆ ಇಂಪಾರ್ಟೆಂಟ್ ಅನ್ನಂಗ ಆದ್ಮೇಲೆ ಜನನು ಯೋಚನೆ ಮಾಡ್ಬೇಕಲ್ಲ ನೀವುಗಳು.
ಸಿಡ್ಬಿ ಸಾಲ. ಹ್ಮ್ ನಾವ್ ಅದಕ್ಕೆ ನಿಂದ್ರಿಸ್ಬಿಟ್ಟಿವಲ್ಲ, ನಾವು ದುಡ್ಡ ಕಟ್ಟಲ್ಲ, ನಿಮ್ ಸಾಲ ನಿಮ್ ಸಂಘನೇ ಬೇಡ.
ಹ್ಮ್
ನಾವೊಂದ್ ಹೇಳ್ಬಿಟ್ಟಿದ್ವಿ, ನಮ್ದು ಉಳಿತಾಯ ಹತ್ತು ಸಾವಿರ ಆಗೈತಾ, ನಮ್ದು ಒಬ್ಬೊಬ್ರದ್ದು ಎಲ್ ಐ ಸಿದು ಐದೈದು ಐವತ್ತು ಐವತ್ತು ಸಾವಿರ ಆಗೈತಾ, ನಿಮ್ ದುಡ್ಡಿಗೆ ನಾವು ಬಡ್ಡಿ ಕಟ್ಟಿವಿ ಸರ್ ಏಳ್ನೂರು ಏಳ್ನೂರು ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಈಗ ಐದು ವರ್ಷದಿಂದ ಏಳ್ನೂರು ಏಳ್ನೂರು ರೂಪಾಯಿ ಬಡ್ಡಿ ಕಟ್ಟಿದ್ವಿ, ನಮ್ ದುಡ್ಡು ಐತೆ ಹತ್ತು ಸಾವಿರ, ನೀವು ಬಡ್ಡಿ ಹಾಕಿ ನಮ್ ದುಡ್ಡು ನಾನು ನಿಮ್ ಸಂಘನೇ ಬೇಡ, ನಿಮ್ ಸಂಘಗಳೇ ಬೇಡ, ಹ್ಮ್ ಜಮಾ ಮಾಡ್ಕೊಳ್ರಿ, ನಾನು ನಮ್ಮನ್ನ ಕೇಳಕ್ಕ ಬರ್ಬೇಡ್ರಿ ನೀವು ಅಂತೇಳಿ ದಬಾಯಿಸಿ ಕಳ್ಸಿದ್ದಕ್ಕೆ ನಮ್ಮ ಹತ್ರಕ್ಕೆ ಬಂದಿಲ್ಲ, ಒಬ್ಬೊಬ್ರು ಬಂದಿಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಈ ತರ ಮಾಡ್ತಾ ಇದಾರೆ ಕತೆಗಳು ಬರೇ ಇವೆ.
ಹ್ಮ್
ಈ ಇವ್ರು ಬರ್ತಾರ ಮೈಕ್ರೋ ಫೈನಾನ್ಸ್ನವರು, ಈ ದಬ್ಬ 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 ನನ್ ಟಾರ್ಗೆಟ್ ನನ್ ಟಾರ್ಗೆಟ್ ರೀಚ್ ಆಗ್ಬೇಕು, ನಿನ್ ಟಾರ್ಗೆಟ್ ರೀಚ್ ಆಗ್ಬೇಕು, ಯಾರನ್ನ ಸಂಘ ಯಾರನ್ನ ಇದಾರ ನೋಡಮ್ ಸೇರ್ಸಮ್ಮ, ಯಾರ ನಿಮ್ಮೂರಾಗ ಯಾರು ಚೆನ್ನಾಗ್ ಕಟ್ತಾರ ಅವ್ರನ್ನ ಸೇರ್ಸಮ್ಮ ಸೇರ್ಸಮ್ಮ ಅಂತ ಇವ್ರು ಬಂದ್ರು ಇವ್ರು ಒಂದಿಷ್ಟು ತೊಂದ್ರೆ ಕೊಟ್ರು, ಅವ್ರು ಬಂದು ಅವ್ರು ಒಂದಿಷ್ಟು ತೊಂದ್ರೆ ಕೊಟ್ರು, ಜನಗಳು ಯಾವಾಗ ನೆಮ್ಮದಿಗಿರೋದು
ಹ್ಮ್ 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 ಹ್ಮ್
ಹೇಳ್ರಿ ಸರ್. ಮೈ ಮೈಕ್ರೋ ಬಚತ್ ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಫೈನಾನ್ಸ್ನವರು ಈಗ ಒಂದ್ ಒಂದು ಮೂರ್ ನಾಲ್ಕು ಗುಂಪು ಮಾಡಿದ್ರೆ ಈ ಇನ್ನು ಚೆನ್ನಾಗಿರೋರ್ನೆಲ್ಲ ಹುಡುಕಿ ಹುಡುಕಿ ಸಾಲ ಕೊಟ್ಟು ಊರ್ ಬಿಡಿಸ್ಬಿಟ್ರು ಅವ್ರು.
ಹ್ಮ್ ಹೌದು.
ಹ್ಮ್ ಈಗ ಅವ್ರು ಬಂದು ಕೊಟ್ಟದ್ಕೆಲ್ಲ ತಾಂಡದ್ ಯಾರ ಈ ಫೈನಾನ್ಸ್ ಐತ ಅಂತ ನಮ್ಗೇನ್ ಗೊತ್ತಿರುತ್ತೆ?
ಅಲ್ಲ, ಅದು ಒಂದೇನಾಯ್ತು ಅಂದ್ರೆ ಹೆಂಗೋ ಅವ್ರು ಬಂದ್ರು, ತಿರ್ಗಾ ಏನೋ ಒಂದು ದರ ಇದು ದೇವ್ರದ್ದು ಧರ್ಮಸ್ಥಳದವ್ರದ್ದು, ಅವ್ರ ದುಡ್ಡು ಏನಾದ್ರು ಅವರಿಂದ ಆದ್ರೂ ತಗೊಂಡ್ರೆ ನಾವ್ ಒಂದಷ್ಟು ಅನುಕೂಲ ಆಗ್ತೀವೇನೋ ಅನ್ನೋಂಥದ್ರ ಮೇಲೆ ತಗೊಂಡ್ ಆದ್ಮೇಲೆ ಇವಾಗ ಅದೇ ಹೆಸರಿನ ಮೇಲೆನೆ ಅದ್ರ ಮೇಲೆ ಸಣ್ಣ ಇದೇ ಅನುಕೂಲಕ್ಕಂತ ಸಾಲ ತಗಿ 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 ತೆಗೆದು ಸಾಯೋ ಹೊತ್ತು ಬಂತು, ಊರ್ ಬಿಡೋ ಹೊತ್ತು ಬಂತು.
ಹ್ಮ್ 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 ಹ್ಮ್
ಹ್ಮ್ ಎಲ್ಲಿ ಅನುಕೂಲ ಆಯ್ತಮ್ಮ?
ಅದೇ ನಾವು ಇದು ಸತ್ಯನಾರಾಯಣ ಪೂಜೆ.
ಈಗ ಈಗ ಗೌರ್ಮೆಂಟ್ ಅದನ್ನ ಒಂದಷ್ಟು ಸೀರಿಯಸ್ ಆಗಿ ತಗೊಂಡೈತೆ.
ಹ್ಮ್ ಹ್ಮ್
ನಿಮ್ಗಳಿಗೆ ಅವ್ರು ಆ ರೀತಿ ಯಾರಾದ್ರೂ ಬಂದು ಬೆದರಿಕೆ ಹಾಕಿದ್ರೆ ಡೈರೆಕ್ಟ್ ಕಂಪ್ಲೇಂಟ್ ಕೊಡ್ಬೋದು ಅಂತ ಗೌರ್ಮೆಂಟ್ ಹೇಳಿತ್ತು, ಮೊನ್ನೆ ಸಿ ಎಂ ಹೇಳಿದ್ದಾರೆ ಅಲ್ವಾ?
ಹೇಳಿದ್ರು ಕೂಡ ನಿನ್ನೆ ಇಬ್ರು ಸತ್ತಾಗ್ಯಾರಲ್ಲ ಯಾರು?
ಅಲ್ಲ, ಅದು ಆಗಿದೆ. ಇವಾಗ ಹೆಂಗ ಅಂದ್ರೆ ಹಂಗ್ ಬಂದ ತಕ್ಷಣ ಏನ್ ಮಾಡ್ಬೇಕು, ಸಾವಲ್ಲ ಪರಿಹಾರ ಇದಕ್ಕೆ ಹೋಗಿ ಪಕ್ಕದ ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಅಂತ ಅವರೇ ಹೇಳಿದ್ದಾರೆ.
ಹೌದು
ಅದನ್ನ ಮಾಡ್ಬೇಕು.
ಹ್ಞೂ ಹ್ಞೂ
ಊರ್ ಬಿಡೋದು ಸಾಯೋದು ಅಲ್ಲ ಪರಿಹಾರ. ಹೋಗಲ್ಲಿ ಇದನ್ನ ಕಂಪ್ಲೇಂಟ್ ಕೊಟ್ಟು ಅದನ್ನ ಏನಿದೆಯೋ ಅದು ಇತ್ಯರ್ಥ ಮಾಡ್ಕೋಬೇಕು. ಯಾರು ಸುಮ್ಮನೆ ಊರ್ ಬಿಡೋದು, ಏನು ಸತ್ತೋಗೋದು ಅವು ಎಲ್ಲ ಮಾಡಬಾರ್ದು.
ಹ್ಞೂ ಸಾಯೋದು.
ಅವು ಸಾವು ಪರಿಹಾರ ಅಲ್ಲ.
ಹ್ಞೂ ಸರ್.
ಮತ್ತು ಒಂದೇನು ಅಂತಂದ್ರೆ ಎಂತೆಂಥ ಬ್ಯಾಂಕ್ಗಳಲ್ಲಿ ಹಂಗಿದ್ರು ಕೂಡ ಬ್ಯಾಂಕಲ್ಲಿ ನಮಗೆ ಒಂದ್ ವೇಳೆ ಅವ್ರು ಕೋರ್ಟಿಗೆ ಹಾಕೊಂಡ್ರು, ಬ್ಯಾಂಕ್ನಿಂದ ಸಾಲ ತಗೊಂಡು ಕೋರ್ಟ್ಗೆ ಹಾಕೊಂಡ್ರು ಕೂಡ ಕೋರ್ಟಲ್ಲಿ ಅದಕ್ಕೆ ತಕ್ಕಂತ ವ್ಯವಸ್ಥೆ ಮಾಡುತ್ತಲ್ಲಿ.
ಹ್ಞೂ
ಅವ್ರು ಏನೂ ಇಲ್ಲ ಅಂತಂದಾಗ ಅವ್ರಿಗೆ ಏನಾದ್ರು ಏನಾದ್ರು ಅವ್ರಿಗೆ ಅನುಕೂಲ ಮಾಡ್ಕೊಡ್ರಿ ಅಂತ ಹೇಳಿ ಸಾಲ ಕಟ್ರಿ ಅಂತಾನೆ ಹೇಳ್ದ.
ಹೌದು. ಹ್ಞೂ
ಅದು ಎಂತರಿಗೆ ಕಟ್ಬಿಡಿ ಅಂತ ಹೇಳ್ತಾರೆ ಅಂದ್ರೆ ಅವು ದೊಡ್ಡ ದೊಡ್ಡದಾಗಿ ವ್ಯವಹಾರಗಳು ನಡೀತಿರ್ತಾವ ಅವ್ರವು.
ಹ್ಞೂ
ಅವ್ರ ವ್ಯವಹಾರಗಳು ಇಟ್ ಇಟ್ಕೊಂಡು ಸಾಲ ಕಟ್ಟದೆ ಇದ್ದಾಗ ಸಾಲ ಕಟ್ಟ ಅಂತ ಹೇಳ್ಬಿಟ್ಟು ಅದೊಂದು ಬೇರೆ ತೀರ್ಮಾನ. ಆದ್ರೆ ಏನೂ ಇಲ್ಲ, ನಾವು ತಗೊಂಡಿದ್ದು ನಾವು ಏನಕ್ಕೋ ತಗೊಂಡು ಸಾಲ, ಇದು ಏನು ಉದ್ಯೋಗ ಮಾಡೋದಕ್ಕೆ ತಗೊಂಡು ಯಾವ್ದಾದ್ರು ಒಂದು ಅಂಗಡಿ ಇಡೋಕ್ಕೋ ಅದಕ್ಕೆ ಇದಕ್ಕೋ ಯಾವ್ದಕ್ಕೋ ಸಾಲ ತಗೊಂಡು ನಾವು ಪೂರ ಎಲ್ಲ ನಿರ್ಗತಿಕರಾಗೋಗ್ಬಿಟ್ವಿ, ಅದರಿಂದ ಎಲ್ಲ ಕಳ್ಕೊಂಡ್ಬಿಟ್ವಿ, ಲಾಸ್ ಆಗ್ಬಿಡ್ತು ಹಿಂಗ ಅಂದಾಗ ಅದಕ್ಕೆ ಕೊಡುವಂತ ತೀರ್ಮಾನಗಳು ಕೋರ್ಟಲ್ಲಿ ಬೇರೆನೇ ಇರ್ತವೆ.
ಹ್ಞೂ ಹ್ಞೂ
ಯಾವ ಆ ಸಾಲಗಳಿಗೂ ಈ ಸಾಲಗಳಿಗೂ ಇಂಥವಕ್ಕೂ ಟ್ಯಾಲಿ ಮಾಡ್ಕೋಬಾರ್ದು.
ಹೌದು
ಯಾಕಂದ್ರೆ ಅದಕ್ಕೆ ಒಂದಷ್ಟು ಗೌರ್ಮೆಂಟೇ ಇವಾಗ ಅದೊಂದು ಇದನ್ನ ತಗೊಂಡಿದೆ, ಅವ್ರ ಕೋರ್ಟ್ಗೂ ಹೋಗಲ್ಲ.
ಹೌದು ಹೌದು.
ಯಾಕೆ ಅಂತಂದ್ರೆ ಆ ಬ್ಯಾಂಕ್ ಇರುತ್ತೆ, ಬ್ಯಾಂಕ್ನವ್ರು ಹಾಕೋಬೇಕು ಅಲ್ವಾ ಸಾಲ ಕೊಟ್ಟಿರೋರು. ಹಂಗಾಗಿ ಸಾವು ಸಾಯೋದು ಅಥವಾ ಇನ್ನೇನು ಊರ್ ಬಿಟ್ಟು ಹೋಗೋದು ಮಾಡಬಾರ್ದು. ಅದನ್ನ ಅಲ್ಲಿ ನಿಂತ್ಕೊಂಡು ಫೇಸ್ ಮಾಡ್ಬೇಕು. ಅದನ್ನೊಂದಷ್ಟು ನೀವು ನಿಮಗೆ ಗೊತ್ತಿದ್ದ ಎಲ್ಲರಿಗೂ
ಈ ಧರ್ಮಸ್ಥಳದವ್ರು ಭಾರಿ ಕಾಟ ಸರ್.
ಅದೇ ಅಲ್ಲ, ಅದನ್ನೇ ಊರ್ ಬಿಡೋದು ಮತ್ತೇನು ಬೇರೆ ಬೇರೆ ಅನಾಹುತ ಮಾಡ್ಕೊಳ್ಳೋದು ಮಾಡಬಾರ್ದು. ನಿಮಗೆ ಗೊತ್ತಿರೋರೆಲ್ಲರಿಗೂ ಇಂಥದ್ದೊಂದು ಅವೇರ್ನೆಸ್ ಮೂಡಿಸ್ಬೇಕು ಅವರಿಗೆ.
ಹ್ಞೂ
ಇದ್ರು ಅದನ್ನ ನೇರವಾಗಿ ನಿಂತ್ಕೊಂಡು ಹ್ಮ್ ಅಲ್ಲೇ ಅಲ್ಲಿ ಅವ್ರು ಅವ್ರು ಹೇಳಿದ ನಿನ್ ಮೊನ್ನೆ ಇದು ಗೌರ್ಮೆಂಟ್ ಹೇಳಿದೆ, ಹಂಗೇನಾದ್ರು ಆಯ್ತು ಅಂದ್ರೆ ಮತ್ತೆ ಸಂಜೆ ಸಂಜೆ ವಸೂಲಿಗೆ ಬರಂಗಿಲ್ಲ, ಸಂಜೆ ವಸೂಲಿಗೆ ಬರಂಗಿಲ್ಲ ಅವೆಲ್ಲ ಹೇಳಿದಾರೆ.
ಹೌದು ಸರ್. ಹೌದು ಹೌದು.
ಅವನ್ನೆಲ್ಲವನ್ನು ನೀವು ಅದನ್ನ ಅಂದ್ಕೊಂಡು ನಿಮ್ಗೆ ಗೊತ್ತಿರುವಂತ ಒಂದಷ್ಟು ಅವೇರ್ನೆಸ್ ಬರ್ಬೇಕು. ತೀರಾ ಒತ್ತಡ ಆಯ್ತು ಅಂತಂದ್ರೆ ನೀವು ಸ್ಟೇಷನ್ಗೆ ಹೋಗ್ರಿ ಅಲ್ವಾ, ಆ ಟೈಮಲ್ಲಿ ಫೋನ್ ಮಾಡ್ರಿ ಏನಮ್ಮ.
ಹ್ಞೂ ಹ್ಞೂ ಹಾಂ. ಅಲ್ಲ ಸರ್, ಒಂದ್ಸಲ ಇದ್ರ ಪರವಾಗಿ ಹೋಗಿದ್ದು ಪೊಲೀಸ್ ಸ್ಟೇಷನ್ಗೆ ಧರ್ಮಸ್ಥಳ.
ಹಾ, ನೀವು ಪರವಾಗಿ ಹೋಗಿದ್ರಲ್ಲ, ಪರವಾಗಿ ಹೋಗಿದ್ರಲ್ಲ, ಹಂಗ ಏನಾಯ್ತು ಅಂದ್ರೆ ಅವ್ರಿಗೆ ಅದೇ ಆಗಿದ್ದಲ್ಲಿ ಅವಾಗ.
ಹಾಂ
ಹಾ, ನೀವು ಅವ್ರ ಪರವಾಗಿ ಹೋಗ್ಬಿಟ್ಟಿದ್ರಿ. ಇವಾಗ ಅದ ನೀವು ಅವ್ರ ಪರವಾಗಿ ಹೋದ್ರಿ, ಇಲ್ಲಿ ಇವ್ರು ನಮ್ಮ ಪರವಾಗಿದ್ದಾರೆ ಅದು ಇದು ಏನು ಅವ್ರಿಗೆ ಅದು ಅನ್ಸಲ್ಲ.
ಹಾಂ
ಅವ್ರೇನು ಯಾರ್ ಬೇಕಾರಾಗಿರ್ಬೋದು, ನಮಗ್ ದುಡ್ಡು ಬೇಕು, ಇವರಿಂದ ದುಡಿಬೇಕಷ್ಟೇ.
ಹೌದು. ಹ್ಞೂ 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 ಹಾಂ ಹೌದು ಸರ್.
ಒಂದೇನ್ ಮಾಡಿದ್ರು ಅಂದ್ರೆ ನೀಟಾಗಿ ಭಕ್ತಿ ಹೆಸರಿನಾಗೆ ಹ್ಮ್ ಹ್ಮ್ ನಿಮಗೆ ಭಂಡಾರ ಹಚ್ಚಿದ್ರು ಅಷ್ಟೇ.
ಅಲ್ಲ ಸರ್, ಇವತ್ತು ಇವ್ರು ಎಫ್ ಎಸ್ ಒಂದ್ ನಾಲ್ಕೈದು ಜನ ಎಫ್ ಎಸ್ಗಳು ಇರ್ತಾರ, ಅವ್ರನ್ನ ಹೋದ್ಸಲ ಕರ್ಕೊಂಬಿಡೋದು, ಈ ವಿ ಎಲ್ಗಳು ಕರ್ಕೊಂಬಿಡೋದು, ಈ ಸೇವಾ ಪ್ರತಿನಿಧಿ ಅಂತ ಇರ್ತಾರ ಅವ್ರನ್ನ ಕರ್ಕೊಂಬಿಡೋದು, ಒಂದ್ ಐದಾರು ಜನ ಕರ್ಕೊಂಬಂದು ಈಗಲೂ ಮಾಡ್ತಾ ಇದಾರೆ, ಅವ್ರೇನ್ ಮಾಡಕ್ ಬಿಟ್ಟಿಲ್ಲ.
ಹ್ಮ್ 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 ಹ್ಮ್
ಅಲ್ಲಮ್ಮ ಆಯಮ್ ಮತ್ತೆ ಕೇಳ್ತಾರಲ್ಲಮ್ಮ, ಆಯಮ್ ಮತ್ತೆ ಕೇಳಿದ್ರೆ ಆಯಮ್ ಕೊಡ್ತಾಳೆ ಲೋನು ಅಂತೇಳಿ ನಮ್ಮ ಸಂಘದವ್ರ ಹತ್ರ ಹೋಗಿ ಕುಸ್ತಿ ಹಿಡಿಸ್ಬಿಡೋದು ನಮ್ಗೆ ಅವ್ರಿಗೆ.
ಹ್ಮ್ ಹ್ಮ್
ಹ್ಮ್ ಏ ಆಯಮ್ ಮತ್ತೆ ಕೇಳ್ತಾರಲ್ಲಮ್ಮ, ಆಯಮ್ ಮೇಡಮ್ ಕೇಳ್ತಾರಲ್ಲ, ನಾವಮ್ಮ ಲೋನ್ ಕೊಡೋದು, ಆಯಮ್ ಕೊಟ್ಟಿದ್ಲೇನು?
ಹ್ಮ್
ಹ್ಮ್ ಆಯಮ್ ಹಂಗೆ ಮಾತಾಡ್ಲ, ಆಯಮ್ ಲೋನ್ ಕೊಡ್ತೀವೇನು ನಾವು?
ಹ್ಮ್
ನೀವು ಲೋನ್ ಕಟ್ರಿ, ನೀವು ಕಟ್ರಿ ಅಂತ ಹೇಳೋದು. ಇವತ್ತು ಆಯ್ತು ಸರ್ ನಮ್ಮ ಹತ್ರ ಇಲ್ಲ ಸರ್ ಅಂತ ಹೇಳಿ ಕಳಿಸಿದ್ರೆ ಒಬ್ಬ ಹೆಣ್ಮಗಳು ಸುಮ್ಮನೆ ಗೋಳ ಆಡ್ತಾ ಇದ್ದಾಳೆ ಸರ್.
ಹ್ಮ್.
ಮೂರು ವರ್ಷ ಆಯ್ತು ಲೋನೇ ಕೊಟ್ಟಿಲ್ಲ ನಮ್ಮ ಸಂಘಕ್ಕೆ, ಸುಮ್ಮನೆ ಸಾಯಿಸ್ತದ್ರಿ ಇವ್ರು.
ಹ್ಮ್
ಭಾರಿ ಹಿಂಸೆ ಕೊಡ್ತಾ ಇದಾರೆ ಅಂದ್ರೆ ಹಂಗೆ ಕೊಡಲ್ಲ. ಆಯ್ತು ಈಗ ಅವ್ರು ಸಾಲ ಕಟ್ಸ್ಕೊಂಡಾರ, ಅವ್ರ ಪಾಪ ಎಲ್ I ಸಿದಿಲ್ಲ ಎಂಥದಿಲ್ಲ, ಎಲ್ I ಸಿದ್ ಮಾತ್ರ ಕಟ್ಬೇಕಂತ ಅವ್ರು. ಸಾಲ ಇಲ್ಲ ಎಂಥದಿಲ್ಲ, ಇವ್ರು ಎಲ್ I ಸಿದ್ ಮಾತ್ರ ಉಪಯೋಗ ಮಾಡ್ಕೊಂತದ್ರಿ ಇವ್ರು. ಮತ್ತೆ ಎಲ್ I ಸಿದ್ ಉಪಯೋಗ ಮಾಡ್ಕೊಂಡಾರ ಅವ್ರಿಗೆ ಒಂದು ಲೋನಿನ ವ್ಯವಸ್ಥೆ ಯಾಕೆ ಮಾಡ್ಲಿಲ್ಲ?
ಹ್ಮ್
ಎಲ್ I Siddu micro budget bond ಮಾಡಿಸ್ಕೊಟ್ಟಿದ್ನಿ ಎರಡು ಲಕ್ಷದ್ದು, ಒಂದ್ ವರ್ಷಕ್ಕೆ ಹತ್ತು ಸಾವಿರದ ಏಳ್ನೂರು ರೂಪಾಯಿ ಅಮೌಂಟ್ ಕಟ್ತಾ ಇದೀವಿ.
ಹ್ಮ್ ಹ್ಮ್
ಆ ಅದನ್ನ ವಾರದ ಕಂತಲ್ಲಿ ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ಕಟ್ಬೇಕಲ್ಲ, ಅದನ್ನ ಒಂದ್ ಮೂರ್ ವಾರ ನಾಲ್ಕು ವಾರ ಕಟ್ಲಿಲ್ಲ ಅಂದ್ರೆ ಕಂತು ಬೇಕಾಗೈತೆ ಅಂತ ಅವ್ರ ಮನೆ ಹತ್ರ ಹೋಗಿ ಕೇಳ್ತಾರೆ. ಅವ್ರ ಸಮಸ್ಯೆ ಆಗೈತೆ ಅಂತಂದ್ರೆ ಆಯ್ತಮ್ಮ ಮತ್ತೆ ನಿನ್ ಸಮಸ್ಯೆ ಅಂತ ನಿಮಗೆ ಲೋನ್ ಕೊಡ್ತೀವಿ, ಮತ್ತೆ ತಗೊಂಡ್ ವ್ಯವಸ್ಥೆ ಮಾಡ್ಕೆ ಅಂತ ಯಾಕೆ ಹೇಳ್ಬಾರ್ದು? ಅವ್ರು ಟೊಮೊಟೊ ಹಾಕಿದ್ರು ಪಾಪ, ಈಗ ಐವತ್ತು ರೂಪಾಯಿ ಬಾಕ್ಸ್ ಹೋಗಿ ಮೊನ್ನೆ ಲಾಸ್ ಆಗಿ ಬಹಳ ಸಮಸ್ಯೆ ಪಡ್ತಾ ಇದಾರೆ. ಈ ತರ ಸಮಸ್ಯೆ ಅನ್ನೋದು ಭಾರಿ ಸಮಸ್ಯೆ ಮಾಡ್ತಾರೆ ಇವ್ರು. ಅವ್ರ ದುಡ್ಡು ಮಾತ್ರ ಚೆನ್ನಾಗಿ ವಸೂಲಿ ಮಾಡ್ತಾರೆ. ವಾರ ಇವತ್ತು ಹೇಳ್ ಕಳ್ಸಿರ್ತಾರೆ, ಬಾಕಲ್ಸತಿ ಕಲೆಕ್ಷನ್ ಪಾಯಿಂಟ್ ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಕುತ್ಕೊಂಡ್ಬಿಡ್ತಾರೆ.
ಹ್ಮ್
ಅವ್ರ ಕರ್ಸಮ್ಮ, ಇವ್ರ ಕರ್ಸಮ್ಮ, ಇವ್ರ ಕರ್ಸಮ್ಮ, ಅವ್ರ ಕರ್ಸಮ್ಮ. ಹ್ಮ್ ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ಅದಕ್ಕೆ ದುಡ್ಡು ಹಾಕು. ನಾವೇ ಎಲ್ಲರೂ ಸೇರಿ ಊರಾಗ ನಾಲ್ಕು ಚೇರು, ಒಂದ್ ಟೇಬಲ್, ಒಂದ್ ಫೋಟೋ ಮಂಜುನಾಥ ಸ್ವಾಮಿ ಅಲ್ಲಿಗೆ ಕ್ಯಾಶ್ ಪಾಯಿಂಟಿಗೆ ನಾವೇ ಕೊಡ್ಸಿದೀವಿ.
ಹ್ಮ್ ಹ್ಮ್
ಮತ್ತ ಹಂಗಾರ ಇವ್ರು ಯಾರಿಗ್ ಕೊಟ್ರು? ಸದಸ್ಯರಿಗೆ ಏನು ಹೆಲ್ಪ್ ಮಾಡಿದ್ರು?
ಈಗ ಇಷ್ಟೆಲ್ಲ ಮಾಡಾದ್ಮೇಲೆ ನಿಮಗೆ ಗೊತ್ತಾಗಿರ್ಬೇಕಲ್ಲ ಅವ್ರು ಹೆಲ್ಪ್ ಮಾಡಕ್ ಬಂದಿದಾರೋ
ಸಾಯ್ಸಕ್ ಬಂದ.
ಹಾ, ಏನ್ ಮಾಡಕ್ ಬಂದಾರ ಅಂತ ನೀವೇ ಅದು ಅದು ಜನಗಳು ಅರ್ಥ ಮಾಡ್ಕೋಬೇಕು. ಯಾಕಪ್ಪ ಅಂದ್ರೆ ಅದು ಬರಕ್ ಬ- ಬರಕ್ಕೂ ಮುಂಚೆಯಿಂದನೂ ಕೂಡ ಇಲ್ಲಿ ಜನ ಬದುಕ್ತಿದ್ರಲ್ಲ.
ಹೌದು.
ಹ್ಮ್ ಇವುಗಳು ಬರಕ್ಕೂ ಮುಂಚೆ ಅವಾಗ ಹೆಂಗಿತ್ತು, ಒಂದಷ್ಟು ಆ, ಜನಗಳು ಒಂದ್ ಇದನ್ನ ಅಂದ್ಕೊಂಡಿದ್ರು, ಹಾಸಿಗೆ ಇದ್ದಷ್ಟು ಕಾಲ್ ಚಾಚಪ್ಪ, ನಾವೇನೋ ಒಂದಷ್ಟು ನಮ್ ಕೈಲಿ ಏನಾಗುತ್ತೋ, ಎಷ್ಟು ದುಡಿಮೆ ಇದೆಯೋ ನಮ್ದು ಅಷ್ಟು ಖರ್ಚಿರ್ಲಿ ಅಂತ ಒಂದು ಚೌಕಟ್ಟಲ್ಲಿ ಬದುಕ್ತಾ ಇದ್ರು. ಅಂತದ್ದೊಂದು ವ್ಯವಹಾರ ಪ್ರಜ್ಞೆಯನ್ನ, ಬದುಕಿನ ಪ್ರಜ್ಞೆಯನ್ನೇ ಇವ್ರು ಹಾಳು ಮಾಡ್ಬಿಟ್ರು.
ಹೌದು.
ಅವ್ ಮೊದ್ಲೆಲ್ಲ ಅಷ್ಟೇ ಅಲ್ಲೇನಮ್ಮ, ಇವಾಗ ನನ್ ತೆಗಿದೆ, ನಾನ್ ನಾನು ನಾನು ಇವಾಗ ಎಷ್ಟು ದುಡಿತೀನೋ ನಾನು ಖರ್ಚು ಅಷ್ಟಕ್ಕೆ ಸೀಮಿತ ಮಾಡ್ಕೊಂತಿದ್ವಲ್ಲ.
ಹ್ಮ್ ಹೌದ್ ಮತ್ತೆ.
ಇವಾಗ ಇದು ಇವು ಬಂದಾದ್ಮೇಲೆ ಏನಾಯ್ತು ಅಂದ್ರೆ
ಹ್ಮ್
ಆ ಅಂತವ್ ಯಾವೂ ಕೂಡ ಹ್ಮ್ ಈ ಜನಗಳಲ್ಲಿ ಉಳಿದಿಲ್ಲ.
ಹೌದು.
ಏನು ಸಾಲ ಬೇಕು ಇನ್ನ ಲಕ್ಷ ರೂಪಾಯಿ ಯಾರ ಈಗ ತಗೊಂಡು ಮೂರ್ ಲಕ್ಷ ತಗೊಂಡಿದ್ವಿ, ಎರಡ್ ಲಕ್ಷ ತೀರೈತಿ, ಇನ್ನೂ ಒಂದ್ ಲಕ್ಷ ಸಾಲ ಆಯ್ತು ಅಂದ್ರೆ ಏ ಸರಿ ಆಯ್ತು, ಅದನ್ನ ನಮ್ಗೆ ಇನ್ನೂ ಮೂರ್ ಲಕ್ಷ ಕೊಟ್ರಿ, ಇದೊಂದ್ ಲಕ್ಷ ಆದ್ರೆ ಮುರ್ಕಡ್ರಿ.
ಹಾ
ಈ ಈ ಮಟ್ಟಕ್ಕೆ ಬಂದೋಗ್ಬಿಟ್ರು. ಅಂದ್ರೆ ಏನು, ನಮ್ಮ ನಮ್ಮ ದುಡಿಮೆ ಎಷ್ಟು, ನಮ್ಮ ಆದಾಯ ಎಷ್ಟಿದೆ, ಅನ್ನಂಗ ಹಾಗೆ ಅದ್ನ ಇದರಿಂದ ತಾನೇ ನೀವೆಲ್ಲ ಅದನ್ನ ಮಾ ಕಲ್ತಿದ್ದು.
ಹೌದು. ಮತ್ತೆ
ಮೊದ್ಲೇನಾಯ್ತು, ನಾವೆಷ್ಟು ನಮ್ ದುಡಿಮೆ ಎಷ್ಟಾಯ್ತು, ನಮ್ಮ ನಮ್ಮ ಖರ್ಚು ಕೂಡ ಅಷ್ಟೇ ಅನ್ನಂಗೆ ಟ್ಯಾಲಿ ಹಾಕೊಂಡು ಬದುಕ್ತಿದ್ರಿ ಮೊದ್ಲೆಲ್ಲ.
ಹೌದು.
ಅದು ಬಂದಾದ್ಮೇಲೆ ಅಂಥದ್ದೊಂದು ಚೌಕಟ್ಟನ್ನೇ ಇವರು ಅಳ್ಸಾಕ್ಬಿಟ್ರು ಅಂತ ಅನ್ಸಲ್ವಾ ನಿಮಗೆ?
ಹೌದು, ಮತ್ತೆ ಅಳಸಿ ಹಾಕಿದಾರೆ. ಮತ್ತೆ ನಮ್ಮನ್ನ ಇವತ್ತು ಸಾಲಗಾರ ರೂಪದಲ್ಲಿ ಮಾಡಿ ನಮ್ಮ ಬೀದಿಗಿಳ್ಸಿರೋದು ಇವರು.
ಹ್ಮ್
ಅವ್ರು ಬೀದಿಗಿಳ್ಸಕ್ಕೆ ಒಂದು ಏರ್ಪಾಟ್ ಮಾಡಿದ್ರು. ನಮ್ಗೆ ಏನು ಗೊತ್ತಿಲ್ಲ, ಅಮಾಯಕರು ಇದ್ದಂಗೆ ಇದ್ವಿ ಮನೆ ಒಳಗ.
ಅವ್ರು ಬಂದ್
ನಮ್ಗೆ ಮನೆ ಒಳಗೆ ಎಷ್ಟು ಬೇಕೋ ಅಷ್ಟು ನೆಮ್ಮದಿಗಿದ್ವಿ.
ಹ್ಮ್ ಏನಾಯ್ತು, ಅವ್ರು ಕೊಡ್ತಾರೆ ಅಂದ ತಕ್ಷಣನೇ ಹೆಂಗ ತೀರ್ಸ್ಕೊಳ್ಳೋಣ ಬಿಡಪ್ಪ ಅನ್ನಂಗೆ ಫಸ್ಟಿಗೆ ನಿಮಗೆ ಏನ್ ಅನ್ನಿಸ್ತು ಅಂದ್ರೆ, ಫಸ್ಟಿಗೆ ಇವ್ರು ಹತ್ತು ಇಪ್ಪತ್ತು ಸಾವಿರ ಕೊಟ್ರಲ್ಲ, ಏನು ನೂರು ರೂಪಾಯೋ ಇನ್ನೂರು ರೂಪಾಯಿನೋ ಇಲ್ಲ ಮುನ್ನೂರು ರೂಪಾಯಿ ಬರ್ತಿತ್ತು ಅಷ್ಟೇ ಬಿಡು ಅಂತ ಅನ್ನಂಗಾಯ್ತು.
ಆ ಹ್ಞೂ ಏನೋ ಒಂದು ಆಗ್ಬಿಟ್ಟಿದೆ. ಹಾಂ ಹ್ಞೂ
ಅದು ಆಮೇಲೆ ಯಾವಾಗ ವಾರ ಮೂರ್ ಸಾವಿರಕ್ಕೆ ಏರ್ತಲ್ಲ, ಅವಾಗ ಇವ ಈ ಅನ್ಸಕ್ ಸ್ಟಾರ್ಟ್ ಆಯ್ತು ನಿಮಗೆ.
ಹ್ಞೂ ಹಾಂ
ಅವ್ರು ಬ ಇನ್ನೂರು ಮುನ್ನೂರು ರೂಪಾಯಿ ಕಟ್ಸ್ಕೊಳರಲ್ಲ ವಾರ, ಅವಾಗ ಹತ್ತು ಸಾವಿರಕ್ಕೆ ಇಪ್ಪತ್ತು ಸಾವಿರಕ್ಕೆ ಅಷ್ಟೇ ಕಟ್ಸ್ಕೊಳ್ಳೋರು.
ಹೌದು ಹ್ಞೂ ಹೌದು
ಜನ ಯೋಚನೆನೇ ಮಾಡಲಿಲ್ಲ. ಏಕದಮ್ ನಮ್ಮನ್ನೇನು ಇಟ್ ನಮ್ದು ಏನು ಇಟ್ಕೊಳ್ಳದೆ ಮೂರ್ ಮೂರ್ ಲಕ್ಷ ಸಾಲ ಕೊಡ್ತಾರೆ ಇವ್ರು ಅಂದಾಗ ಇವ್ರು ಮುಂದೆ ನಮಗೆ ಎಂತ ಹೊಡ್ತ ಕೊಡ್ತಾರೆ ಅಂತ ಯಾರು ಯೋಚನೆ ಮಾಡ್ಲಿಲ್ಲ.
ಹೌದು ಹಾಂ ಮಾಡಲಿಲ್ಲ ಮತ್ತೆ.
ನೀವೆಲ್ಲ ಸುಮ್ಮನೆ ತಗೊಂಡ್ಬಿಟ್ರಿ. ಇವತ್ತು ಅದ್ರ ಅವಸ್ಥೆ. ಹ್ಮ್ ಬಟ್ ತಗೊಂಡಿರೋ ದುಡ್ಡು ನೀನ್ ಕರೆಕ್ಟಾಗಿ ಹೇಳಮ್ಮ ನನಗೆ. ಹ್ಮ್ ನೀವು ಈಗೇನ್ ಸಾಲ ತಗೊಂಡ್ರಲ್ಲ, ನಿಮ್ಮದೇ ಗುಂಪಿಂದ, ನಾನು ಬೇರೆಯವ್ರದಲ್ಲ, ನೀವೇ ಏನು ನಿಮ್ಮ ಗುಂಪಿತ್ತಲ್ಲ ಅಷ್ಟು ಜನ, ಎಷ್ಟು ಜನ ಇರೋ ನಿಮ್ದು ಗುಂಪು?
ಹಾಂ ಹಾಂ ಹೌದು.
ಎಷ್ಟು ಜನ?
ಹನ್ನೆರಡು ಜನ ಇದೀವಿ.
ಹನ್ನೆರಡು ಜನ ನಿಮ್ ಗುಂಪಲ್ಲಿ. ನಿಮ್ಮ ಗುಂಪಲ್ಲಿ ನೀವು ಆ ದುಡ್ಡು ತಗೊಂಡಿರೋದು ಏನ್ ತಗೊಂಡ್ರಲ್ಲ ನೀವು ಒಬ್ಬೊಬ್ರು ಎಷ್ಟೆಷ್ಟು ಮೂರ್ ಮೂರ್ ಲಕ್ಷ ಎರಡೆರಡು ಲಕ್ಷ ತಗೊಂಡಿದ್ದೀರಲ್ಲ, ನನಗೆ ನನಗೆ ನೀನು ಒಂದು ಇದ್ರ ಮೇಲೆ ಹೇಳು, ಕರೆಕ್ಟಾಗಿ ಹೇಳು.
ಹೌದು, ತಗೊಂಡಿದ್ವಿ.
ಆ ದುಡ್ಡನ್ನ ನೀವು ಮುಂದೆ ನಿಮ್ಮ ಜೀವನದ ಒಂದು ವ್ಯವಸ್ಥೆಗೆ ಏನಾದ್ರು ಬದುಕಿನ ವ್ಯವಸ್ಥೆಗೆ ಒಂದು ಅದನ್ನ ಇಟ್ಕೊಂಡೆ ಒಂದು ದುಡಿಮೆಗೆ ಮುಂದೆ ಅದೇ ನಮಗೆ ಮೂಲ ಸೋರ್ಸ್ ಮಾಡ್ಕೊಂಡು ನಾವು ಇದರಿಂದ ಏನಾದ್ರೂ ಮಾಡ್ಕೊಂಡು ನಾವು ಹಂಗೆ ಒಂದಷ್ಟು ಅನುಕೂಲ ಮಾಡ್ಕೊಳ್ಳೋಣ ಅಂತ ಬಳಸಿದ್ದೀರಾ.
ಹ್ಞೂ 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 ಹ್ಞೂ
ಅವತ್ತಿಂದ ಅವತ್ತು ಅದಕ್ಕೆ ಇದಕ್ಕೆ ಹಬ್ಬಕ್ಕೆ ಜಾತ್ರೆಗೆ ಬಟ್ಟೆ ತಗೊಳಕ್ಕೆ ಹೊಸ ಬಟ್ಟೆ ಉಡ್ಸಕ್ಕೆ ಬೈಕ್ ತಗೊಂಬಕ್ಕೆ ಇಂಥದಕ್ಕೆ ಖರ್ಚು ಮಾಡಿದ್ದೀರಾ.
ಹ್ಞೂ
ಕರೆಕ್ಟ್ ಆಗಿ
ಇಲ್ಲ ಸರ್, ನಾವು ಒಂದು ಅಂಗಡಿ ಮಾಡ್ಕೊಂಡಿದ್ವಿ.
ಹ್ಮ್
ಒಂದು ಅಂಗಡಿ ಐತೆ, ಅಂಗಡಿಗೆ ಹಾಕಿದ್ವಿ ಬಂಡವಾಳ.
ಹ್ಮ್
ಒಂದಷ್ಟು ಅಂಗಡಿಗೆ ಹಾಕ್ಕೊಂಡ್ವಿ.
ಹ್ಮ್
ಮತ್ತು ನಾವು ಸ್ವಲ್ಪ ಸಮಸ್ಯೆ ಮನೆ ಕಟ್ಸ್ಕೊಂಡಿದ್ವಿ.
ಹ್ಮ್
ಆ ಸಾಲದ ಬಾಧೆ ಇತ್ತು, ಅದಕ್ಕೊಂದು ಸ್ವಲ್ಪ ಹಾಕ್ಕೊಂಡ್ವಿ.
ಹ್ಮ್
ಇಷ್ಟು ಸಮಸ್ಯೆಗಳು ಮಾಡ್ಕೊಂಡಿದ್ವಿ.
ಒಟ್ಟು ಅಲ್ಲ, ನಿಮಗೆ ಏನಂದ್ರೆ ಅವರಿಂದ ತಗೊಂಡಿರೋದೇನಾದ್ರು ಈಗ ನಿಮಗೆ ಏ ಇಲ್ಲ ನಾವು ಅಷ್ಟು ತಗೊಂಡಿದೀವಪ್ಪ, ಇನ್ನು ಮುಂದೆ ನಮ್ದೇನು ನಾವೇನು ಸಾಲ ತಗೊಳೋದು ಬೇಕಾಗಿಲ್ಲ, ನಿರಂತರವಾಗಿ ನಮ್ದು ಇದರಿಂದ ನಾವು ಆ ಮುಂದೆ ಆಗ್ಬೋದು ಅನ್ನಂಗೆ ಆಗಿದ್ದೀರಾ?
ಇಲ್ಲ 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 ಇಲ್ಲ, ಇನ್ನು ಇನ್ನು ಸಮಸ್ಯೆ ಆಗ್ಬಿಡ್ತು.
ಹ್ಮ್ ಒಂದ್ಸಾರಿ ಅಲ್ಲ, ಒಂದು ಸಾರಿ ನೀವು ಸಾಲ ತ ಒಂದ್ ಸಾರಿ ಸಾಲ ತಗೊಂಡ್ಮೇಲೆ ಈಗ ಅಂಗಡಿ ಹಾಕೊಂಡೆ ನೀನು, ಅಂಗಡಿ ಹಾಕೊಂಡ್ಮೇಲೆ ಅಲ್ಲಿ ವ್ಯಾಪಾರ ಆಗ್ತದೆ ಅಷ್ಟೇ, ಮತ್ತೆ ನೀನು ಸಾಲ ಯಾಕೆ ಬೇಕು?
ಹೌದು ಸಾಲ ಹಾಕ್ಬೇಕಂತಂದ್ರ ಅದ ಅಂಗಡಿಯಾಗ ವ್ಯಾಪಾರ ಏನ್ ಆಗ್ಲಿಲ್ಲ ಅಲ್ಲಿ, ಎಲ್ಲ ಇದಾಗ್ಬಿಡ್ತು, ಲಾಸ್ ಆಗ್ಬಿಡ್ತು.
ಹ್ಮ್ ಹ್ಮ್
ಆ ಲಾಸ್ ಆಗಿರೋದಕ್ಕೆ ಮ್ಯಾಲ್ ಬಂದಿದ್ ಮತ್ತ್ ನನಗೆ.
ಹ್ಮ್ ಈಗ ಹಂಗ ಒಂದು ಆ ಸಾಲ ತಗೊಂಡ್ ಅಂಗಡಿ ಹಾಕಿದ್ರಿ, ಮತ್ತೆ ಅದನ್ನ ತೀರ್ಸಕ್ಕೆ ಮತ್ತೆ ಸಾಲ ಮಾಡಿದ್ರಿ.
ಅಂದ್ರೆ ಸಾಲ ತಗೊಂಡ್ ಅಂಗಡಿ ಹಾಕಿದ್ದಲ್ಲ ಇದು, ಧರ್ಮಸ್ಥಳ ಸಂಘದ್ದಲ್ಲ ಅಂಗಡಿ, ನನ್ಗೆ ಉದ್ಯೋಗಿನಿ ಯೋಜನೆಯಲ್ಲಿ ತಗೊಂಡಿದ್ದ ಅದ್ ಅಂಗಡಿ.
ಹ್ಮ್ ಹಾ ಹಾ ಓಕೆ. ಹ್ಮ್ ಗೌರ್ಮೆಂಟ್ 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 ಯೋಜನೆಯಿಂದ
ಉದ್ಯೋಗಿನಿ ಸರ್ಕಾರದ ಯೋಜನೆಯಲ್ಲಿ ತಗೊಂಡಿದ್ದಲ್ಲ, ಗೌರ್ಮೆಂಟ್ ಯೋಜನೆಯಿಂದ ತಗೊಂಡದ್ ಅಂಗಡಿಗೆ ಇವ್ರ ಕಡೆಯಿಂದ ತಗೊಂಡಿದ್ದು ಸಾಲನ ನಾನು ಅದಕ್ಕೆ ಹಾಕೊಂಡಿದ್ದೆ, ಲಾಭ ಏನಾರು ಬರುತ್ತೇನಂತ. ಅಲ್ಲಿ ಬರ್ಲಿಲ್ಲ ಲಾಭ, ಎಲ್ಲ ತಗೊಂಡಿದ್ದೆಲ್ಲ ಉದ್ರೆ ಹಾಕ್ಬಿಟ್ಟು ಅವ್ರ ಹತ್ರ ಒಂದಿಷ್ಟು ಜಗಳ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್
ಮತ್ತ್ ತಗೊಂಡ್ ಹೋಗ್ತಾರ, ಮತ್ ಬಿಡಮ್ಮ, ಮತ್ತೆ ಹಬ್ಬಕ್ಕೆ ಹುಣ್ಣಿಮೆಗೆ ಎಲ್ಲ ಸಾಮಾನುಗಳು ಕೊಟ್ವಿ, ಅವ್ರ ಹತ್ರ ಒಂದಿಷ್ಟು ದುಡ್ಡು ಹಿಡ್ಕೊಂಡ್ವಿ.
ಹ್ಮ್
ಮತ್ತ್ ಅವ್ರು ಜಲ್ದಿ ದುಡ್ಡು ತಂದು ಕೊಡ್ಬೇಕಲ್ಲ ನನಗೆ, ಮತ್ತೆ ವಾಪಸ್ ಕಟ್ಟಕ್ ಬೇಕಲ್ಲ ಇಲ್ಲಿ ವಾರ ವಾರ.
ಹ್ಮ್ ಹ್ಮ್
ಅವ್ರು ಕೊಡ್ಲೇ ಇಲ್ಲ.
ಹ್ಮ್
ನಾನು ಹಾಕಿದ್ದು ಯಾವಾಗ ಎರಡ್ ಸಾವಿರದ ಹದಿಮೂರಲ್ಲಿ ಅಂಗಡಿ ಹಾಕಿದ್ದು.
ಹ್ಮ್
ಇವ್ರು ಕೊಟ್ಟಿದ್ದ ಸಾಲ ಯಾವಾಗ ಎರಡ್ ಸಾವಿರದ ಹದಿನೆಂಟು ಹದಿನೆಂಟು ಇಪ್ಪತ್ತು ಇಪ್ಪತ್ತನೇ ಇಸ್ವಿಯಲ್ಲಿ ನಾನು ಲೋನ್ ತಗೊಂಡದ್ದು.
ಹ್ಮ್ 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 ಹ್ಮ್
ಅಲ್ಲಿಗೆ ಅಲ್ಲಿಗೆ ನಾನು ಅಲ್ಲಿಗೆ ನೆಮ್ಮದಿಯಾಗಿದ್ದೆ ಅವಾಗ.
ಹ್ಮ್
ನಾನು ಸರ್ಕಾರದಿಂದ ಲೋನ್ ತಗೊಂಡೆ, ಐವತ್ತು ಸಾವಿರ ಲೋನ್ ಕೊಟ್ಟಿದ್ರು I O B ಬ್ಯಾಂಕಲ್ಲಿ.
ಹ್ಮ್
ಹತ್ತು ಸಾವಿರ ಸಬ್ಸಿಡಿ ಇತ್ತು, ನಲ್ವತ್ತು ಸಾವಿರ ನಾವು ವಾಪಸ್ ಕಟ್ಟಿ ಕ್ಲಿಯರ್ ಮಾಡ್ಕೊಂಡಿದ್ನಿ.
ಹ್ಮ್
ಸರ್ಕಾರ ಸ್ಕೀಮು ಸರಿಯಾಗಿ ಉಪಯೋಗಿಸ್ಕೊಂಡಿದ್ನಿ. ಈ ಧರ್ಮಸ್ಥಳ ಸಾಲ ತಗೊಂಡು ನನಗೆ ಸಾಲದ ಬಾಧೆ ಜಾಸ್ತಿ ಆಗಿಬಿಡ್ತು.
ಹ್ಮ್ ಹ್ಮ್ ಹ್ಮ್
ಏನು ತೀರ್ಸ್ಕೊಳಕ್ ಆಗ್ತಿಲ್ಲ, ಸುಮ್ಮನೆ ಮ್ಯಾಲೆ ಬರ್ತೈತೆ.
ಹ್ಮ್
ಹ್ಮ್ ಸುಮ್ಮನೆ ಹೊರೆ ಆಗ್ಬಿಡ್ತು,
ಇಲ್ಲಾಂದ್ರೆ ಅದು ಅದ್ ಅಂಗಡಿ ಇತ್ತು, ಹೆಂಗೋ ಹಂಗೆ ನಡೆದು ಹೋಗ್ತಿತ್ತು.
ನಡೆದು ಹೋಗ್ತಿತ್ತು.
ಹ್ಮ್ ಈ
ಈ ದುಡ್ಡು ತಗೊಂಡ್ಮೇಲೆ ನನಗೆ ಸಮಸ್ಯೆ ಜಾಸ್ತಿ ಆಗಿ ಒತ್ತಡ ಜಾಸ್ತಿ ಆಗಿ ವಾರ ವಾರ ಕಟ್ಬೇಕಲ್ಲ.
ಹ್ಮ್ ಹ್ಮ್
ಈಗ ಅವ್ರು ಇವತ್ತು ಕೊಟ್ಟಿರ್ತಾರ, ಅವ್ರು ಲೋನ್ ಹಾಕೋಷ್ಟೊತ್ತಿಗೆ ಇವತ್ತು ಲೋನ್ ನಾನು ತಂದು ಕೊಟ್ರೆ ಆ ಅಮೌಂಟ್ ಹಾಕಕ್ಕೆ ಎಷ್ಟು ಸಮಯ ತಗೊಂತಾರ ಗೊತ್ತಾ ಅವರು?
ಹ್ಮ್ ಹ್ಮ್
ಇವತ್ತು ಗುರುವಾರ ನಾನು ತಂದು ಕೊಟ್ರೆ ನೆಕ್ಸ್ಟ್ ಬುಧವಾರ ದುಡ್ಡು ಹಾಕ್ತಾರ ಅವ್ರು. ಅಂದ್ರೆ ಗುರುವಾರ ಕಂತು ಕಟ್ಟಿರ್ಬೇಕು ನೀನು, ಅಮೌಂಟ್ ಬಿಡ್ಸ್ಕೊಂಡನವ ಬ್ಯಾಂಕ್ನಾಗಾರ ಬಿಟ್ರ ದುಡ್ಡು ಹಾಕ್ತೋ ಬಿಡ್ತೋ ಗೊತ್ತಿಲ್ಲ.
ಹ್ಮ್
ವಾರ ವಾರ ಕಟ್ಬೇಕಲ್ಲ, ಬಾಂಡಿಂದ ಒಂದ್ ಕಡೆ ಕಟ್ಬೇಕು, ಸಾಲದ ಒಂದ್ ಕಡೆ ಕಟ್ಬೇಕು, ಸಂಪೂರ್ಣ ಸುರಕ್ಷೆ ಮಾಡ್ಸ್ಕೊಂಡ್ ಅದಕ್ಕೂ ಕಟ್ಬೇಕು, ಪಿ ಆರ್ ಕೆ ಕಟ್ಟು.
ಹ್ಮ್
ಅಲ್ಲಿ ದುಡಿಮೆ.
ಇಲ್ಲಿ ನಿಮ್ಗಳಿಗೆ ಅದಕ್ಕೆ ಸಾಲ ಕಟ್ಟೋದು ಒತ್ತಡ ಯಾಕಾಗೋಯ್ತು ಅಂದ್ರೆ.